ಜಯರಾಮ್ ರಾಥೋಡ್, ನೀನು ಕೂಡ ದುಡ್ಡು ಕೊಡಬೇಡ. ನೀನು ದುಡ್ಡು ಕೊಡ್ದೇ ನಿಂದು ಏನಿದೆ ಆಂಬಿಷನ್ನು, ನಿನ್ನ ಅಭಿಲಾಷೆ ಏನಿದೆ, ನಿನ್ನ ಏನಿದೆ ಅದೆಲ್ಲ ಹಾಕು. ಇಷ್ಟು ದಿವಸ ಯಾವ್ದಾವುದೋ ನಿಗಮ ಚಾನಲ್ಲು ದುಡ್ಡು ಕೊಡ್ಬೇಕಾಯ್ತು ಕಣ ಮರೆಯ. ದುಡ್ಡು ಕೊಟ್ಟವ್ರು ಇದ್ದಾರೆ, ಅವನ ಅಕೌಂಟ್ಗೆ ಹಾಕಿದವರು ನನ್ನ ಹತ್ರ ಇದ್ದಾರೆ, ಲೀಸ್ಟ್ ಇದೆ, ಹೇಳ ಕಳಿಸ್ಲ ನಿನಗೆ? ಅವನು ಒಬ್ಬ ನಮ್ಮ ಸಾರಿಗೆ ಸಂಸ್ಥೆಯ ನೌಕರ, ದುಡ್ಡು ಹಾಕ್ಸ್ಕೊಂಡಿರೋನು, ಈ ಯೂಟ್ಯೂಬ್ ಚಾನೆಲ್ನ ಒಂದು ನಿರ್ವಹಣೆ ಮಾಡ್ತಾಯಿದ್ದಾನು. ಕಳಿಸ್ಲಾ? ಅವನೇನೋ ಮಾಡ್ತಾ ಇದ್ದದ, ಅದು ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡಿಲ್ಲ, ಮಾಡಲಿ. ಅವನು ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡಿರಿ, ಸಾರಿಗೆ ನೌಕರಿಗೆ ಅನುಕೂಲ ಆಗುವಂಥ ರೀತಿ ಒಂದು ಮಾಡಲಿ. ಏಕಪಕ್ಷೀಯ ನಿರ್ಧಾರ, ಓ ಇದೊಂದೇ ಸಂಘಟನೆ ಮಾಡ್ತಾ ಇರೋದು, ಇನ್ನೊಂದು ಸಂಘಟನೆ ಏನು ಮಾಡ್ತಾಯಿಲ್ಲ, ಓ ಇವರೆಲ್ಲ ಮಲಗ್ಬಿಟ್ಟವ್ರೆ ಅನ್ನೋ ರೀತಿ ಬಿಂಬಿಸಿ ಸಾರಿಗೆ ನೌಕರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾನಲ್ಲ, ಆ ವಿಚಾರಕ್ಕಷ್ಟೇ ನಮ್ಮದು ವಿರೋಧ ಇತ್ತು. ಹಾಗಾಗಿ ಈಗಲೂ ಕೂಡ ನಾನು ನಿಮಗೆ ಈ ಮುಖಾಂತರ ಒಂದು ಈ SARIGE TV ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡೋದು, ಇಲ್ಲಿ ನಾವು ಯಾರಿಗೂ ದ್ವೇಷಿಗಳಲ್ಲ, ಶತ್ರುಗಳಲ್ಲ, ಎಲ್ಲ ನೀವು ನಾವೆಲ್ಲ ಒಡ್ಕೊಳ್ಳ ಒಳಗೊಂಡಂತೆ ಎಲ್ಲ ನಾವು ಸಾರಿಗೆ ನೌಕರರೇ. ಇಲ್ಲೇನಪ್ಪ ಅಂದರೆ ನಾವು ಮಾಡ್ತಾ ಇರೋದು ಸಾರಿಗೆ ನೌಕರರು ಒಳ್ಳೇದಾಗಲಿ ಅಂತಲೇ, ನೀವು ಮಾಡ್ತಾ ಇರೋದು ಸಾರಿಗೆ ನೌಕರರು ಒಳ್ಳೇದಾಗಲಿ ಅಂತಲೇ. ಹಾಗಾಗಿ ದಯವಿಟ್ಟು ಈ ಒಂದು ಏನು ವಿರೋಧ ಮನೋಭಾವ ಇದೆ ನಿಮ್ಮದು, ಅದನ್ನು ಬದಲಾಯಿಸ್ಕೊಳ್ಳಿ. ಅದನ್ನು ಬದಲಾಯಿಸ್ಕೊಂಡು ನೀವು ನಿಮ್ಮ ಒಂದು ಏನೋ ಒಂದು ಸ್ವಪ್ರತಿಷ್ಠೆ ಸ್ವಪ್ರತಿಷ್ಠೆಗೋಸ್ಕರ ನಮ್ಮ ಸಾರಿಗೆ ನೌಕರನ್ನ ಬಲಿ ಕೊಡಬೇಡಿ ಕರ್ರಪ್ಪ, ಸಾಕು. ನೀವು ಕಳೆದ ಬಾರಿ ಹಿಂಗೆ ಆಡ್ಕೊಂಡೆ ಮೂವತ್ತೆಂಟು ತಿಂಗಳು ಹಾಳು ಮಾಡಿದ್ದೀರಿ, ಈಗ ಆಲ್ರೆಡಿ ಹತ್ತೊಂಬತ್ತು ತಿಂಗಳಾಗಿದೆ. ದಯವಿಟ್ಟು ನೀವುಗಳು ಈ ನಿಮ್ಮ ಸ್ವಪ್ರತಿಷ್ಠೆನ ಬಿಟ್ಟು, ಏನೋ ಒಂದು ಅಹಮ್ಮು ಅಹಂಕಾರನ ಬಿಟ್ಟು ಸಾರಿಗೆ ನೌಕರರಿಗೆ ಅನುಕೂಲ ಆಗೋ ಕಡೆ ನೀವು ಹೆಜ್ಜೆ ಇಡಿ, ಸಾರಿಗೆ ನೌಕರರಿಗೆ ಅನುಕೂಲ ಮಾಡಿ. ಆಮೇಲೆ ಕೆಲವರೆಲ್ಲ ಮಾತ ಮೊದಲೇ ಅಲ್ಲ, ಆಲ್ರೆಡಿ ನಾನು ಹೇಳಿದ್ದೀನಿ, ಒಕ್ಕೂಟನ ಕರೀರಿ ಅಂತೀರಿ. ಒಕ್ಕೂಟ ಏನಿದೆ ಅಂತ ನೀವು ನೀವೇನು ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀರಲ್ಲಪ್ಪ, ಒಕ್ಕೂಟ ಇಪ್ಪತ್ತೊಂಬತ್ತನೇ ತಾರೀಕು ಏನಾಗಿದೆ ಅದನ್ನೆಲ್ಲ ನೀವು ನೋಡಿದ್ದೀರಿ, ತೋರಿಸಿದ್ದೀರಿ ಸಾರಿಗೆ ನೌಕರರು. ಹಾಗಾಗಿ ಒಕ್ಕೂಟ ಅನ್ನೋದು ಸತ್ತೋದ ಒಂದು ಇದು ಆಯಿತಾ. ಆಯಿತು, ಸತ್ತೋದ ಇದು ಬೇಡ, ಆಯಿತು. ಅವರು ಈಗಲೂ ಬೇಕಾದ್ರೆ ಅದೆಂಥದ್ದು ಹೇಳ ಫಿನಿಕ್ಸ್ನಂತೆ ಫಿನಿಕ್ಸ್ನಂತೆ ಎದ್ದು ಬಂದು ಸಾರಿಗೆ ನೌಕರರು ಒಂಚೂರು ಅನುಕೂಲ ಮಾಡಲಿ, ಪರವಾಗಿಲ್ಲ. ಅದ್ರ ಬಗ್ಗೆ ವಿಚಾರ ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಅವರು ಮಾಡಲಿ, ಸಾರಿಗೆ ನೌಕರಿಗೋಸ್ಕರ ಅದನ್ನು ಒಕ್ಕೂಟನೂ ಹೋರಾಟ ಮಾಡಲಿ, ಅದಕ್ಕೂ ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರ ಹೋರಾಟ ಅವ್ರು ಮಾಡಲಿ, ಒಂದು ಡಿಪೋ ಮಟ್ಟದಲ್ಲಾಗಲಿ ಇಲ್ಲ ಡಿವಿಷನ್ ಮಟ್ಟದಲ್ಲಾಗಲಿ ಸಾರಿಗೆ ನೌಕರರ ಸಮಸ್ಯೆನ ಬಗೆಹರಿಸಿ ಅದು ಮಾಡಲಿ. ಅದರ ಜೊತೆಗೆ ಇಲ್ಲಿ ಇನ್ನೂ ಹಲವಾರು ವಿಚಾರಗಳು ನಾನು ಹೇಳೋದು, ದಯವಿಟ್ಟು ಸಾರಿಗೆ ನೌಕರರು ಯಾವುದೇ ಕಾರಣಕ್ಕೂ ವಿಚಲಿತರಾಗಬೇಡಿ. ಆಮೇಲೆ ಏನು ಐದನೇ ತಾರೀಕು ನಡೆದಂಥ ವಿಚಾರ, ಅದರ ಬಗ್ಗೆ ಸಂಪೂರ್ಣವಾಗಿ ಜಂಟಿ ಕ್ರಿಯಾ ಸಮಿತಿ ಇಷ್ಟೊತ್ತು ಪಾಪ ಅನ್ಯ ಸಂಘಟನೆಗಳ ಬಗ್ಗೆ ಇನ್ನೊಂದ್ರ ಬಗ್ಗೆ ಯಾವುದೋ ವ್ಯಕ್ತಿ ಬಗ್ಗೆ ಮಾತಾಡಿದೆ. ಈಗ ಕೊನೆಯದಾಗಿ ನಾನು ಹೇಳ್ತಾ ಇರೋದು, ನಮಗೆ ಏನು ಐದನೇ ತಾರೀಕು ಜಂಟಿ ಕ್ರಿಯಾ ಸಮಿತಿಯ ಒಂದು ಹೋರಾಟಕ್ಕೆ ನೀವು ಎಲ್ಲ ಅಧಿಕಾರಿಗಳು ಮತ್ತು ಸಂಘಟನೆ ಮುಖಂಡರುಗಳು ಎಲ್ಲರೂ ಒಕ್ಕೊರ್ಲಿಂದ ಕೈ ಜೋಡಿಸಿ ಒಂದು ವೇತನ ಹೆಚ್ಚಳ ವಿಚಾರಕ್ಕೆ ಎಲ್ಲರೂ ಕೈ ಜೋಡಿಸಿದ್ದೀರಿ. ಅದೊಂದು ಯಶಸ್ವಿ ಹೋರಾಟ ಆಗಿದೆ. ಇದನ್ನು ಮನಗಂಡು ಸರ್ಕಾರ ಅತಿ ಶೀಘ್ರದಲ್ಲೇ ಮಾತುಕತೆ ಕರೀಬೋದು ಅನ್ನೋ ವಿಶ್ವಾಸ ಜಂಟಿ ಕ್ರಿಯಾ ಸಮಿತಿಗಿದೆ. ಅತಿ ಶೀಘ್ರದಲ್ಲೇ ಕರೀತಾರೆ. ಅದರ ಜೊತೆಗೆ ಕೆಲವರಿಗೆಲ್ಲ ಚಾರ್ಜ್ ಶೀಟು, ಮೆಮೊ, ಆಳು ಮೂಳು ಏನೋ ಬಂದಿದ್ದಾವೆ ಅಂತ ಇದೆ ಮಾಹಿತಿ. ಅದ್ರ ಬಗ್ಗೆನೂ ಕೂಡ ಕೆಲವರಿಗೆ ಗೊಂದಲ, ಆತಂಕ, ಏನೋ ಒಂದು ರೀತಿ ದುಗುಡ ದುಮ್ಮಾನ ಇದೆ. ಅದನ್ನು ಅತಿ ಶೀಘ್ರದಲ್ಲೇ ಜಂಟಿ ಕ್ರಿಯಾ ಸಮಿತಿ ಬಗೆಹರಿಸುವಂಥ ಕೆಲಸನ ಮಾಡ್ತದೆ. ಅಲ್ಲಿ ಒಂದಷ್ಟು ನಿಮಗೆ ಕೆಲವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಕೆಲವರು ಇಷ್ಟೊಂದೆಲ್ಲ ಚಾರ್ಜ್ ಶೀಟು ಮೆಮೊಗೆ ರಿಪ್ಲೈ ಕೊಡಿ, ಅದೊಂದು ಇದೊಂದು ಅಂತ ಹೇಳ್ತಾ ಇದ್ದಾರೆ. ಅದು ನೀವು ಯಾವುದೇ ಕಾರಣಕ್ಕೂ ಅತಿಯಾಗಿ ಓವರಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸಿಂಪಲ್ಲಾಗಿ ಏನೋ ಒಂದು ಸಿಂಪಲ್ಲಾಗಿ ಒಂದು ನಾಲ್ಕು ಲೈನಲ್ಲಿ ಏನೋ ಒಂದು ರಿಪ್ಲೈ ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ಕೊಡಿ. ಆಲ್ಮೋಸ್ಟ್ ಅದು ನಮ್ಮ ಜಂಟಿ ಕ್ರಿಯಾ ಸಮಿತಿ ಕಡೆಯಿಂದ ಏನೊಂದು ಐದರ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಏನೊಂದು ಮುಷ್ಕರ ಇತ್ತು, ಅದ್ರ ಬಗ್ಗೆ ಎಲ್ಲ ಒಂದು ರೀತಿ ಏನು ಮಾಡಬೇಕು ನೌಕರಿಗೆ ಒಳ್ಳೇದಾಗೋವಂಥದ್ದು ಅದನ್ನು ಮಾಡುವಂಥ ಕಾರ್ಯದಲ್ಲಿ ನಿರತರಾಗಿದ್ದಾರೆ, ಅದು ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾರು ವಿಚಲಿತರಾಗಬೇಡಿ.
ಗೊಂದಲಕ್ಕೊಳಗಾಗಬೇಡಿ. ಅದನ್ನು ಬಗೆಹರಿಸೋವಂಥ ನಿಟ್ಟಿನಲ್ಲಿ ತನ್ನ ಕಾರ್ಯನ ಏನು ಮಾಡಬೇಕು ಅದನ್ನು ಮಾಡ್ತಾಯಿದೆ. ಯಾವುದೋ ಒಂದು ಸಂಘಟನೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೆ ಕೊಟ್ಬಿಟ್ಟು, ಏ ನನಗೆ ಗೊತ್ತಿಲ್ಲಪ್ಪ, ನಾನು ಕರೆದಿದ್ದ ಹೋರಾಟಕ್ಕೆ, ನೀನು ನೀನು ನಿನ್ಗೆ ಬೇಕಾಗಿದ್ದು ಬಂದೆ ಅಂತ ಹೇಳಿ ಆ ವ್ಯಕ್ತಿ ಅವತ್ತು ಕೈ ಚೆಲ್ಲಿದ್ದ. ಹಾಗೆ ಈಗ ಜಂಟಿ ಕ್ರಿಯಾ ಸಮಿತಿ ಆ ರೀತಿ ಕೈ ಚೆಲ್ಲಿಲ್ಲ. ಏನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹೋರಾಟ ನಡೀತು.